Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾನೊಂದು ಒಳ್ಳೆಯ ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆದಂಥ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಇದನ್ನು ನಿಮಗೆ ರೆಡಿ ಮಾಡೋದಕ್ಕೆ ಕೂಡ ಜಾಸ್ತಿ ಟೈಮ್ ಏನು ಬೇಡ. ಹೆಚ್ಚಿನವರ ಮನೆಯಲ್ಲಿ ಇದು ಇರುತ್ತೆ. ಇದನ್ನು ನೀವು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು. ಅದು ಏನು ಅಂದರೆ ಹನಿ ಅಥವಾ ಜೇನುತುಪ್ಪ. ಇವತ್ತು ಈ ಜೇನುತುಪ್ಪದ ಒಂದು ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಆದಷ್ಟು ಪ್ಯೂರ್ ಆಗಿರುವಂಥ ಜೇನುತುಪ್ಪವನ್ನು ಯೂಸ್ ಮಾಡಿ. ನಾನು ಇವಾಗ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಎಂತ? Hi madam, hi madam, hi ಹೇಳ, ಹಾಯ್ ಹಾಯ್ ಹೇಳ, ಹಾಯ್ ಹೇಳ. Welcome to my channel. ನಂಗಾಡಿದೆ ಅದೇ ಅಂತದ ಫೋನಲ್ಲಿ ಮಾತಾಡ. ಹಾಂ, ಮಾತಾಡ ಮಾತಾಡ. ಹಾಂ, ಯಾಕೆ? ಶಿ, ಕಚ್ಬೇಡ ಕಚ್ಬೇಡ. ಇವನದ್ದು ಇದು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಹಾಂ, ಹಲೋ ಹಲೋ ಪಪ್ಪ, ತಿಂಡಿ ತಗೊಂಡು ಬನ್ನಿ. ಬನ್ನಿ, ಇವಾಗ ಫೇಸ್ ಪ್ಯಾಕ್ನ ಯಾವ ರೀತಿಯಾಗಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಈ ಹನಿನ ಸ್ವಲ್ಪ ಕೈ ಮೇಲೆ ಹಾಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಇವಾಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಕಾಗತ್ತೆ. ಇದನ್ನು ಹಾಗೆ ಫೇಸ್ ಮೇಲೆ ಅಪ್ಲೈ ಮಾಡ್ತೀನಿ. ಫೇಸ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನೀವು ಪೇಸ್ಟ್ನ ಫೇಸ್ ವಾಶಿಂದ ಅಥವಾ ಯಾವುದಾದ್ರು ಸೋಪ್ ಯೂಸ್ ಮಾಡ್ತೀರಲ್ವ, ಅದನ್ನು ಯೂಸ್ ಮಾಡಿ ಒಂದ್ಸರಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಆ ನಂತರ ಇದನ್ನು ಹಾಗೇನೆ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಫ್ರೆಂಡ್ಸ್, ಈ ಜೇನುತುಪ್ಪದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಇದು ಸ್ಕಿನ್ನನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ಹಾಗೆ ನಿಮಗೇನಾದರೂ ಬಿಸಿಲಿಗೆ ಹೋಗಿ ಸನ್ ಟ್ಯಾನ್ ಆಗಿದ್ದರೆ ಅದು ಕೂಡ ಕಮ್ಮಿ ಆಗೋದಕ್ಕೆ ಈ ಹನಿ ಸಹಾಯ ಮಾಡುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ ಡಾರ್ಕ್ ಸ್ಪಾಟ್ ಸಮಸ್ಯೆ ಇದ್ದರೆ ಕಮ್ಮಿ ಆಗುತ್ತೆ, ಪಿಗ್ಮೆಂಟೇಷನ್ ಸಮಸ್ಯೆ ಇದ್ದರೆ ಕಮ್ಮಿ ಆಗುತ್ತೆ, ಹಾಗೆ ಮೊಡವೆ ಸಮಸ್ಯೆ ಇದ್ದರೂ ಕೂಡ ಅದು ಕೂಡ ಕಮ್ಮಿ ಆಗೋದಕ್ಕೆ ಈ ಹನಿ ಸಹಾಯ ಮಾಡುತ್ತೆ. ಈ ಹನಿನ ನೀವು ವಾರಕ್ಕೆ ಒಮ್ಮೆ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡಿದರೆ ಸಾಕು, ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಆಗುತ್ತೆ. ಈಗ ಇದನ್ನು ಲಿಪ್ಸ್ಗೂ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ತುಟಿಯ ಮೇಲೆ ಇರುವಂಥ ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗೋದಕ್ಕೆ ಈ ಹನಿ ಸಹಾಯ ಮಾಡುತ್ತೆ. ಹಾಗಾಗಿ ಮುಖ, ತುಟಿ ಹಾಗೆ ಕತ್ತಿನ ಭಾಗ ಎಲ್ಲದಕ್ಕೂ ಕೂಡ ಇದನ್ನು ಅಪ್ಲೈ ಮಾಡಿಕೊಳ್ಳಿ. ಇವಾಗ ನಾನು ಕತ್ತಿಗೂ ಕೂಡ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದು ಆ್ಯಂಟಿ ಏಜಿಂಗ್ ಆಗಿ ಕೆಲಸ ಮಾಡುತ್ತೆ. ತುಂಬ ಚಿಕ್ಕ ವಯಸ್ಸಿನಲ್ಲೇ ಸ್ವಲ್ಪ ಏಜ್ ಆದವರ ಥರ ಕಾಣ್ತಾರೆ ಅಲ್ವಾ, ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಹಾಗೆ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇದನ್ನು ವಾರಕ್ಕೆ ಒಮ್ಮೆ ಅಪ್ಲೈ ಮಾಡಿದರೆ ಸಾಕಾಗುತ್ತೆ.
ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ಇದನ್ನು ನೀವು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಆದಷ್ಟು ಪ್ಯೂರ್ ಆಗಿರುವಂಥ ಜೇನುತುಪ್ಪವನ್ನು ಉಪಯೋಗಿಸಿ, ಇಲ್ಲಾಂದರೆ ನೀವು ಉಪಯೋಗಿಸ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಇದನ್ನು ಹಾಗೆ ಒಂದು 15ರಿಂದ 20 ನಿಮಿಷಗಳ ಕಾಲ ಮುಖದಲ್ಲಿ ಒಣಗೋದಕ್ಕೆ ಬಿಟ್ಟು ಇದನ್ನು ನಂತರ ನಾರ್ಮಲ್ ವಾಟರ್ನಿಂದ ವಾಶ್ ಮಾಡಿಕೊಂಡ್ರೆ ಆಯಿತು.
ಫ್ರೆಂಡ್ಸ್, ಇವಾಗ ನಾನು ನನ್ನ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನಾರ್ಮಲ್ ವಾಟರ್ನಿಂದ. ಮುಖ ಫುಲ್ ಸ್ಮೂತ್ ಅಂತ ಅನಿಸ್ತಾ ಇದೆ. ಈ ಹನಿನ ಹಚ್ಚಬೇಕಾದ್ರೆ ಒಂದು ರೀತಿ ಅಂಟಂಟು ರೀತಿ ಅನಿಸುತ್ತೆ, ಆದರೆ ವಾಶ್ ಮಾಡಬೇಕಾದ್ರೆ ತುಂಬ ಈಸಿಯಾಗಿ ಕ್ಲಿಯರಾಗಿ ಹೋಗುತ್ತೆ. ತುಂಬಾ ಒಳ್ಳೆಯ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಸಿಂಪಲ್ ಆಗಿರುವಂಥ ಹಾಗೆ ಎಫೆಕ್ಟಿವ್ ಆಗಿರುವಂಥ ಒಂದು ಫೇಸ್ ಪ್ಯಾಕ್ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಫೇಸ್ ಪ್ಯಾಕ್ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮತ್ತೆ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಮಾಡ, ಬಾಯ್ ಮಾಡ, ಬಾಯ್ ಚಂದಾಣಿ ಮಾಡ ಅಂತದೆ. ಬಾಯ್, ಮತ್ತೆ ಸಿಕ್ಕುವ, ಮತ್ತೆ ಸಿಗುವ, ಮತ್ತೆ ಸಿಗುವ. ಎಲ್ಲರಿಗೂ ಬಾಯ್ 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 <laughs> ಬಾಯ್.